ಆ, ನಾವೆಲ್ಲರೂ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಬಾಗಲಕೋಟ್ ಘಟಕದ ವತಿಯಿಂದ ಇಲ್ಲಿ ಇಂದು ಇವತ್ತು ಬಂದಿದ್ದೇವೆ. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಆರ್ಗನೈಸೇಷನವು ಪವಿತ್ರ ಕುರ್ಆನಿನ ಬೆಳಕಿನಲ್ಲಿ ಸಮಾಜದ ಪುನರ್ನಿರ್ಮಾಣಕ್ಕಾಗಿ ಶ್ರಮಿಸುತ್ತಿರುವ ಒಂದು ಯುವತಿಯರ ಸಂಘಟನೆಯಾಗಿದೆ. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನು ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆಯ ಒಂದು ಶಾಖೆಯೂ ಕೂಡ ಆಗಿದೆ. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಬಾಗಲಕೋಟ್ ವತಿಯಿಂದ, ಬಾಗಲಕೋಟ್ ಮತ್ತು ನವನಗರ್ ವತಿಯಿಂದ ನಾವು ಇವತ್ತು ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಆ, ಕೇಂದ್ರ ಸರ್ಕಾರ ಈಗಾಗಲೇ ಜಾರಿ ತರಲು ಹೊರಟಿರುವ ವಕ್ಫ್ ಬೋರ್ಡ್ ಕಾಯ್ದೆಯಲ್ಲಿ ತಿದ್ದುಪಡಿ ಮಾಡಿ ಮುಸ್ಲಿಮರ ಆಸ್ತಿಗಳನ್ನು ಕಬಳಿಸುವ ಹುನ್ನಾರವನ್ನು ನಡೆಸಿದ್ದು, ಈ ಕಾಯ್ದೆಯನ್ನು ವಿರೋಧಿಸಿ ಯಾವುದೇ ಕಾರಣಕ್ಕೂ ಅವರು ಈ ಕಾಯ್ದೆಯನ್ನು ಜಾರಿಗೆ ತರಬಾರದು ಎಂಬ ಮನವಿಯನ್ನು ಸಲ್ಲಿ ಸಲ್ಲಿಸಿದ್ದೇವೆ ನಾವು. ಈಗ ಈಗ ಒಟ್ಟಾರೆಯಾಗಿ ನಮ್ಮ ಉದ್ದೇಶವೇನೆಂದರೆ ನಮ್ಮ ದೇಶಗಳನ್ನು ಧಾರ್ಮಿಕ ಹಕ್ಕುಗಳನ್ನು ರಕ್ಷಿಸುವುದು ಹಾಗೂ ಸಂವಿಧಾನಾತ್ಮಕ ಸಂವಿ ಸಂವಿಧಾನಾತ್ಮಕ ಸಂರಕ್ಷಣೆಯನ್ನು ಎತ್ತಿ ಹಿಡಿಯುವುದು ಹಾಗೂ ವಕ್ಫನ್ನು ಸಂರಕ್ಷಿಸುವುದು ನಮ್ಮ ಒಂದು ಉದ್ದೇಶವಾಗಿದೆ. ಜಜಾಕಲ್ಲಾಹ್ ಖೈರ್.